ಸತ್ತ ಅನಿವಾಯಿಗಳಾದಂತ ಈ ನಮ್ಮ ತಾವರೆಕೆರೆಯ ಮಂಜುನಾಥ್ ಮತ್ತೆ ಪವಿತ್ರ ಮಂಜುನಾಥನವರು ಇದರಲ್ಲಿ ಏನು ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ ಆಗಿ ಆಯ್ಕೆ ಆಗಿದ್ರು ಅವ್ರನ್ನ ಇವತ್ತು ಬಚ್ಚೇಗೌಡರು ಮತ್ತು ಶರತ್ ಬಚ್ಚೇಗೌಡರು ಶೇಖರಗೌಡರು ಬೈರೇಗೌಡರು ಹಾಗೂ ನಮ್ಮ ಪಂಚಾಯಿತಿಯ ಅಧ್ಯಕ್ಷರು ಸದಸ್ಯರುಗಳು ಎಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ಬಚ್ಚೇಗೌಡರ ಒಂದು ಆದೇಶದ ಮೇರೆಗೆ ಅವರನ್ನ ಅಧ್ಯಕ್ಷರಾಗಿ ಒಬ್ಬ ಮಹಿಳೆಯನ್ನ ದಲಿತ ಮಹಿಳೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು ಮಾಡ್ಕೊಂಡೋಗ್ಬೇಕು ಆ ಹುಡುಗಿನ ಒಳ್ಳೆ ವಿದ್ಯಾವಂತ ಹುಡುಗಿ ಒಳ್ಳೆ ಒಂದು ಮನೆತನದಿಂದ ಬಂದಿರತಕ್ಕಂಥ ಒಳ್ಳೆ ವಿದ್ಯಾವಂತ ಹುಡುಗಿ ಇಲ್ಲಿ ಬರ್ತಕ್ಕಂಥ ನೀರು ಸೌ ಸೌಲಭ್ಯ ಆಗ್ಬೋದು ಒಂದು ಚರಂಡಿ ವ್ಯವಸ್ಥೆ ಆಗ್ಬೋದು ದೀಪದ ವ್ಯವಸ್ಥೆ ಆಗ್ಬೋದು ಆಗ್ಬಹುದು ಒಂದು ಬರ್ತಕ್ಕಂಥ ಒಂದು ಮನೆಯ ಮನೆ ಆಗ್ಬೋದು ಕಡು ಬಡವರಿಗೆ ಬರ್ತದ ಮನೆ ಮನೆ ಆಗ್ಬೋದು ಮತ್ತೆ ನರೇಗಾದಲ್ಲಿ ವಿಶೇಷವಾಗಿ ತಗೊಂಬಂದಿರ್ತಕ್ಕಂಥ ಅನುದಾನವನ್ನು ಸದ್ಬಳಕೆಯಾಗಿ ಇಡೀ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯಲ್ಲಿ ಕೊಂಡೊಯ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಮತ್ತೆ ಈ ಒಂದು ಪಂಚಾಯತಿ ಮಾದರಿ ಪಂಚಾಯಿತಿಯನ್ನಾಗಿ ಮಾಡಬೇಕು ಅಂತೇಳಿ ಅವ್ರ ಮೇಲೆ ಅಭಿಮಾನ ಇಟ್ಟು ನಾವು ಇವತ್ತು ಅಧ್ಯಕ್ಷರಾಗಿ ಮಾಡಿದ್ದೀರಿ ಅದೇ ರೀತಿ ಅವರು ಅದೇ ರೀತಿ ಉಳಿಸ್ಕೊಂಡು ಬಚ್ಚೇಗೌಡ್ರಿಗ ಮತ್ತು ಶರತ್ ಬಚ್ಚೇಗೌಡ್ರಿಗೆ ಒಳ್ಳೆಯ ಹೆಸರನ್ನು ತರಬೇಕು ಈ ಒಂದು ಮಾದರಿ ಪಂಚಾಯಿತಿಯಾಗಿ ಮಾಡಿ ಇಡೀ ತಾವರೆಕೆರೆ ಗ್ರಾಮ ಪಂಚಾಯತಿ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಪ್ರತಿಯೊಂದು ಊರಲ್ಲೂ ಕಡು ಬಡವರು ಆಗ್ಬೋದು ಯಾರ್ಯಾವ್ದು ಅವರೆಲ್ಲರೂ ಸ್ಪಂದಿಸಿ ಅವರಿಗೆ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಪ್ರತಿಯೊಂದು ಸವಲತ್ತನ್ನು ಈ ನಮ್ಮ ಅಧ್ಯಕ್ಷತೆಯಿಂದ ಎಲ್ಲ ಸದ್ಯ ಮಾಡಿಕೊಡ್ಬೇಕು ಅಂತೇಳ್ಬಿಟ್ಟು ನಾನು ಅವ್ರನ್ನ ಕೇಳ್ತಿದ್ದೇನೆ ತಾರಕೆರೆ ಪಂಚಾಯಿತಿಯನ್ನು ತನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಟ್ಟ ಸದಸ್ಯರುಗಳು ಹಾಗೂ ಮಾಜಿ ಅಧ್ಯಕ್ಷರು ಮತ್ತು ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರು ಹಾಗೂ ಬಿ ವಿ ಬೈರೇಗೌಡರು ರಾಜಶೇಖರ್ ಗೌಡರು ಟಿ ಎಸ್ ರಾಜಶೇಖರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅದೇ ರೀತಿಯಾಗಿ ನಮ್ಮ ಮೆಂಬರ್ಗಳು ಹಿರಿಯ ಮುಖಂಡರಿಗೆ ಅವರಿಗೂ ಸಹ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಸ್ವಚ್ಛತೆ ರಮೇಶ್ ಅವರು ರಾಜೀನಾಮೆ ಕೊಟ್ಟು ಅಧ್ಯಕ್ಷರ ಹುದ್ದೆ ಖಾಲಿಯಾಗಿತ್ತು ಅದರಂತೆ ಗೊತ್ತುಪಡಿಸಿದ ಅಧಿಕಾರಿಗಳಾದ ಅರಣ್ಯ ಇಲಾಖೆಯವರು ಬಂದು ಈ ದಿನ ಚುನಾವಣೆ ಪ್ರಕ್ರಿಯೆ ನಡೆಸಿ ಒಂದೇ ನಾಮಕ ಬಂದಿರೋದರಿಂದ ನಮ್ಮ ಪವಿತ್ರ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ ಎಲ್ಲ ಸದಸ್ಯರು ಅವರು ಸದಸ್ಯರುಗಳಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ ಅದರಂತೆ ಊರಿನ ಹಿರಿಯ ಮುಖಂಡರು ಹಾಗೂ ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದಂಥ ರಾಜಶೇಖರ್ ಅವರು ಮತ್ತು ನಮ್ಮ ರಾಜಶೇಖರ್ ಗೌಡರು ನಮ್ಮ ಈ ತಾಲೂಕಿನ ಶಾಸಕರಾದಂಥ ಮಾನ್ಯ ಶರತ್ ಬಚ್ಚೇಗೌಡರು ಬಚ್ಚೇಗೌಡರು ಎಲ್ಲರ ಮುಖಾಂತರ ಇವರನ್ನು ಆಯ್ಕೆ ಮಾಡಿದ್ದಾರೆ ಅದರಂತೆ ಅವರ ಅವರ ಆದೇಶ ಮೇಲೆ ಆಯ್ಕೆ ಮಾಡಿದ್ದಾರೆ ಅದರಂತೆ ಈಗ ಒಳ್ಳೆ ಉಸ್ತಾಹಿ ನಮ್ಮ ಅಧ್ಯಕ್ಷರು ಅವರು ಪರಿಶಿಷ್ಟ ಜಾತಿಗೆ ಸೇರಿದ ಮೀಸಲಾತಿ ಹೊಂದಿದ್ದು ಆದರೆ ಒಳ್ಳೆ ಉತ್ಸಾಹಿ ಇದ್ದಾರೆ ಮೊದಲನೇದಾಗಿ ಅವರಿಗೆ ಸ್ವಚ್ಛತೆ ಬಗ್ಗೆ ಮತ್ತು ಊರಿನ ಎಲ್ಲ ನಮ್ಮ ಪಂಚಾಯತಿಗೆ ಸೇರಿದ ಎಲ್ಲ ಗ್ರಾಮಗಳ ಕುಡಿಯ ನೀರನ್ನು ಮತ್ತು ಎಲ್ಲ ಸಾರ್ವಜನಿಕರಿಗೆ ಏನು ಕಟ್ಟಕಡೆಯ ಒಂದು ಏನು ಸ ಫಲಾನುಭವಿಗಳಿರ್ತಾರೆ ಅವ್ರನ್ನೇ ಆಯ್ಕೆ ಮಾಡಿ ಎಲ್ಲ ಒಂದು ಒಂದು ಮಾದರಿಯಾಗಿ ಪಂಚಾಯಿತಿಯಾಗಿ ಮಾಡಬೇಕಂತ ಅವರು ಒಂದು ದೇಹ ಇದೆ ಅದರಂತೆ ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಅವರು ಏನು ಒಂದು ಕೆಲಸಗಳ ಅವರು ಮಾಡಬೇಕಂತ ಅವರ ಅನಿಸಿಕೆ ಇದೆ ಅದರಂತೆ ಎಲ್ಲರಿಗೂ ಅವ್ರಿಗೆ ಸಹಕಾರ ಕೊಟ್ಟು ನಮ್ಮ ಪಂಚಾಯಿತಿಯನ್ನು ನಮ್ಮ ತಾಲೂಕಿನಲ್ಲೇ ಮೊದಲನೇ ಹಂತಕ್ಕೆ ತರೋ ತರಬೇಕಂತ ಬಯಸ್ತಾ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕ ಒಂದು ಈ ಸನ್ನಿವೇಶದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಿದ್ದೆ